ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇಪ್ಪತ್ತೇಳನೆಯ ಅಧ್ಯಾಯವಾದ ಅಷ್ಟಮಾತೃತ್ಪತ್ತಿ, ಅಂಧಕಾಸುರ ಸಂಹಾರ, ಅಂಧಕಾಸುರ ಪೀಡಿತರಾದ ದೇವತೆಗಳು ಬ್ರಹ್ಮನೊಡನೆ ಶಿವನ ಸನ್ನಿಧಿಗೆ ಹೋದುದು, ಶಿವನು ಅವರನ್ನು ಸತ್ಕರಿಸುವಷ್ಟರಲ್ಲೇ ಸೇನೆಯೊಡನೆ ಅಂಧಕನು ಅಲ್ಲೇ ಬಂದು ಶಿವ ಪಾರ್ವತಿಯರನ್ನು ಕೊಲ್ಲಲು ಯತ್ನಿಸಿದುದು, ದೇವಸಹಿತನಾದ ರುದ್ರನಿಗೂ ಅಂಧಕನಿಗೂ ಯುದ್ಧ, ಗಜಾಸುರವಧೆ, ಶಿವನು ಗಜಚರ್ಮಾಂಬರನಾದುದು, ನಾರಾಯಣನು ರುದ್ರನ ಸಹಾಯಕ್ಕೆ ಬಂದುದು, ರುದ್ರನು ತ್ರಿಶೂಲದಿಂದ ಅಂಧಕನನ್ನು ಚುಚ್ಚಿ ಎತ್ತಿ ಹಿಡಿದುದು, ಅಂಧಕ ರಕ್ತದಿಂದ ಹಲವರು ಅಂಧಕರು ಉದಿಸಿದುದು, ರುದ್ರನ ಕೋಪದ ಜ್ವಾಲೆಯಿಂದ ಯೋಗೇಶ್ವರಿಯು ಉದಿಸಿದುದು, Vishnu ಬ್ರಹ್ಮಾದಿಗಳು ಒಬ್ಬೊಬ್ಬರು ದೇವಿಯರನ್ನು ನಿರ್ಮಿಸಿದುದು, ಅಷ್ಟಮಾತೃಗಳ ಸ್ವರೂಪ, ಅಷ್ಟಮಾತೃಗಳು ಅಂಧಕನ ರಕ್ತವನ್ನು ಇಂಗಿಸಿದುದು, ಅಂಧಕ ಮೃತಿ, ಅಷ್ಟಮಾತೃಗಳಿಗೆ ನಿರ್ದಿಷ್ಟವಾದ ಅಷ್ಟಮಿಯ ವ್ರತದ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮಹಾತಪಮುನಿಯು ಹೇಳುತ್ತಾನೆ, ಪೂರ್ವದಲ್ಲಿ ಭೂಮಿಯಲ್ಲಿ ಅಂಧಕನೆಂಬ ಮಹಾದೈತ್ಯನಿದ್ದನು. ಅವನು ಬ್ರಹ್ಮನ ವರದಿಂದ ಕೊಬ್ಬಿ ದೇವತೆಗಳನ್ನು ತನ್ನ ಅಧೀನರನ್ನಾಗಿ ಮಾಡಿಕೊಂಡಿದ್ದನು. ಅವನು ತನ್ನ ಅಧೀನರಾದ ದೇವತೆಗಳನ್ನು ಮೇರುಪರ್ವತದಿಂದ ಓಡಿಸಿಬಿಟ್ಟನು. ಭಯಪೀಡಿತರಾದ ಅವರು ಬ್ರಹ್ಮನನ್ನು ಮೊರೆಹೊಕ್ಕರು. ಬ್ರಹ್ಮನು ತನ್ನಲ್ಲಿ ಬಂದ ಆ ಸುರೋತ್ತಮರನ್ನು ಕುರಿತು, ನೀವು ಬಂದ ಕಾರ್ಯವೇನು ದೇವತೆಗಳೇ, ಹೇಳಿ, ಸುಮ್ಮನೆ ಏಕಿರುವಿರಿ ಎಂದರು. ದೇವತೆಗಳು ಹೇಳುತ್ತಾರೆ, ಜಗತ್ಪತಿ ಪಿತಾಮಹನೇ, ಚತುರ್ಮುಖನೇ, ನಿನಗೆ ನಮಸ್ಕಾರ. ದೇವತೆಗಳಾದ ನಾವೆಲ್ಲರೂ ಅಂಧಕಾಸುರನಿಂದ ಪೀಡಿತರಾಗಿದ್ದೇವೆ. ನಮ್ಮೆಲ್ಲರನ್ನೂ ಕಾಪಾಡು.
ಬ್ರಹ್ಮದೇವನು ಹೇಳುತ್ತಾನೆ, ದೇವೋತ್ತಮರೇ, ಅಂಧಕನಿಂದ ನಿಮ್ಮನ್ನು ಕಾಪಾಡಲು ನಾನು ಶಕ್ತನಲ್ಲವೇ ಅಲ್ಲ. ಮಹಾದೇವನಾದ ಶಿವನನ್ನು ಮೊರೆ ಹೋಗಲು ಹೋಗೋಣ. ಏಕೆಂದರೆ ನಾನೇ ಪೂರ್ವದಲ್ಲಿ ಅಂಧಕನಿಗೆ ನೀನು ಅವಧ್ಯನಾಗುವೆ, ನಿನ್ನ ಶರೀರವು ಭೂಮಿಯನ್ನು ಮುಟ್ಟಲಾರದು ಎಂದು ವರವನ್ನು ಕೊಟ್ಟಿದ್ದೆನು. ಅದರಿಂದ ಬಲಶಾಲಿಯಾಗಿರುವ ಅವನನ್ನು ಕೊಲ್ಲುವವನು ಶತ್ರು ಸಂತಾಪಕನಾದ ರುದ್ರನೊಬ್ಬನೇ. ಆದುದರಿಂದ ಎಲ್ಲರೂ ಕೈಲಾಸದಲ್ಲಿರುವ ಆ ಪ್ರಭುವಿನ ಹತ್ತಿರ ಹೋಗೋಣ. ಹೀಗೆಂದು ಹೇಳಿ ಬ್ರಹ್ಮನು ದೇವತೆಗಳೊಡನೆ ಶಿವಸನ್ನಿಧಿಗೆ ಹೊರಟು ಹೋದನು. ಅವನನ್ನು ಕಂಡು ದೇವೇಶನಾದ ರುದ್ರನು ಎದುರುಗೊಂಡು ಏಳುವುದೇ ಮೊದಲಾದ ಸತ್ಕಾರಗಳನ್ನು ಮಾಡಿ ಲೋಕೇಶ್ವರನಾದ ಆ ಬ್ರಹ್ಮನಿಗೆ ಮುಂದಿನಂತೆ ಹೇಳಿದನು. ರುದ್ರನು ಹೇಳುತ್ತಾನೆ, ದೇವತೆಗಳೆಲ್ಲರೂ ನನ್ನ ಬಳಿಗೆ ಯಾವ ಕಾರ್ಯಕ್ಕಾಗಿ ಬಂದಿರುವಿರಿ? ನಾನು ಬೇಗನೆ ಅದನ್ನು ಮಾಡುವುದಕ್ಕೆ ಅನುಕೂಲಿಸುವಂತೆ ತಟ್ಟನೆ ಅಪ್ಪಣೆ ಮಾಡಬೇಕಲ್ಲವೇ? ದುಷ್ಟಚೇತನನೂ ಬಲಶಾಲಿಯೂ ಆದ ಅಂಧಕನಿಂದ ನಮ್ಮನ್ನು ರಕ್ಷಿಸು ದೇವ ಎಂದು ದೇವತೆಗಳೆಲ್ಲರೂ ರುದ್ರನಿಗೆ ಭಿನ್ನವಿಸುವಷ್ಟರಲ್ಲಿಯೇ ದೊಡ್ಡದಾದ ಸೇನೆಯೊಡನೆ ಅಂಧಕನು ಅಲ್ಲಿಗೇ ಬಂದನು. ಸಾಮಗ್ರಿಗಳೊಡನೆಯೂ ನಾಲ್ಕು ವಿಧವಾದ ಸೇನೆಯೊಡನೆಯೂ ಬಂದು ಅವನು ಯುದ್ಧದಲ್ಲಿ ಶಿವನನ್ನು ಅವನ ಪತ್ನಿಯಾದ ಪಾರ್ವತಿಯನ್ನು ಕೊಲ್ಲಬೇಕೆಂದಿದ್ದನು. ಶಿವನನ್ನು ಹೊಡೆಯಲು ತಟ್ಟನೆ ಬಂದ ಅಂಧಕನನ್ನು ಕಂಡು ದೇವತೆಗಳು ಬೇಗನೆ ಸನ್ನದ್ಧರಾಗಿ ರುದ್ರನಿಗೆ ಸಹಾಯಕರಾದರು. ಪರಮೇಶನಾದ ರುದ್ರನು ವಾಸುಕಿಯನ್ನು, ತಕ್ಷಕನನ್ನು, ಧನಂಜಯನನ್ನು ಸ್ಮರಿಸಿ ಭರಿಸಿ ಅವರಿಂದ ಕಂಕಣವನ್ನು ಉಡಿದಾರವನ್ನು ಮಾಡಿಕೊಂಡನು. ನೀಲನೆಂಬ ಹೆಸರಿನ ಅಂಧಕನ ಸೇನಾಪತಿಯು ಆನೆಯಾಗಿ ಅದ್ಭುತಾಕಾರದಿಂದ ಬೇಗನೆ ಶಿವನ ಹತ್ತಿರಕ್ಕೆ ಬಂದನು. ನಂದೀಶ್ವರನು ಅವನು ಯಾರೆಂಬುದನ್ನು ತಿಳಿದು ವೀರಭದ್ರನಿಗೆ ತೋರಿಸಿದನು.
ವೀರಭದ್ರನಾದರೋ ಸಿಂಹರೂಪದಿಂದ ಬೇಗನೆ ಅವನ ಮೇಲೆ ಬಿದ್ದು ಕೊಂದು ಆನೆಯಾದ ಅವನ ಚರ್ಮವನ್ನು ಸುಲಿದು ಕಾಡಿಗೆಯಂತೆ ಕಪ್ಪಾಗಿ ಹೊಳೆಯುವ ಆ ಚರ್ಮವನ್ನು ರುದ್ರನಿಗೆ ಒಪ್ಪಿಸಿದನು. ರುದ್ರನು ಅದನ್ನೇ ವಸ್ತ್ರದಂತೆ ಹೊದೆದುಕೊಂಡನು. ಅದು ಮೊದಲುಗೊಂಡು ರುದ್ರನು ಗಜಚರ್ಮಾಂಬರನಾದನು. ಗಜಚರ್ಮಾಂಬರನು ಸರ್ಪಾಭರಣದಿಂದ ಹೊಳೆಯುವವನೂ ಆಗಿ ತ್ರಿಶೂಲವನ್ನು ತೆಗೆದುಕೊಂಡು ಗಣಸಮೇತನಾಗಿ ಅಂಧಕನ ಮೇಲೆ ಹೋದನು. ಆಮೇಲೆ ದೇವತೆಗಳಿಗೂ ರಾಕ್ಷಸರಿಗೂ ಮಹಾಯುದ್ಧವು ಮೊದಲಾಯಿತು. ಇಂದ್ರನೇ ಮೊದಲಾದ ಲೋಕಪಾಲಕರು, ಸೇನಾಪತಿಯಾದ ಷಣ್ಮುಖನು, ಇತರ ಎಲ್ಲ ದೇವತೆಗಳು ಆ ಯುದ್ಧದಲ್ಲಿ ಕಾದಿದರು. ಅದನ್ನು ನೋಡಿ ನಾರದನು ಬೇಗನೆ ನಾರಾಯಣನ ಹತ್ತಿರಕ್ಕೆ ಹೋಗಿ ಕೈಲಾಸದಲ್ಲಿ ರಾಕ್ಷಸರೊಡನೆ ನಡೆಯುತ್ತಿರುವ ಮಹಾಯುದ್ಧವನ್ನು ಅವನಿಗೆ ತಿಳಿಸಿದನು. ಅದನ್ನು ಕೇಳಿ ಆ ಜನಾರ್ದನನು ಚಕ್ರಾಯುಧವನ್ನು ತೆಗೆದುಕೊಂಡು ಗರುಡನನ್ನೇರಿ ಆ ಕೈಲಾಸಕ್ಕೆ ಬಂದು ರಾಕ್ಷಸರ ಸಂಗಡ ಯುದ್ಧವನ್ನು ಮಾಡಿದನು. ಹರಿಯು ಬಂದು ಯುದ್ಧದಲ್ಲಿ ದೇವತೆಗಳಿಗೆ ಹಿತವನ್ನು ಉಂಟು ಮಾಡಿದನು. ಆದರೂ ಕುಂದಿದ ಮುಖವುಳ್ಳವರಾಗಿ ಅವರು ಎಲ್ಲರೂ ಓಡುವುದರಲ್ಲಿ ಆಸಕ್ತರಾದರು. ಅಲ್ಲಿ ದೇವತೆಗಳು ಮುರಿದೋಡಲು ರುದ್ರನು ತಾನೇ ನೇರವಾಗಿ ಅಂಧಕನ ಮೇಲೆ ಹೋದನು. ಅವನೊಡನೆ ರೋಮಾಂಚನವನ್ನುಂಟುಮಾಡುವ ಘೋರವಾದ ಕದನವು ನಡೆಯಿತು. ಆ ಕದನದಲ್ಲಿ ರುದ್ರದೇವನು ತ್ರಿಶೂಲದಿಂದ ಅಂಧಕ ದೈತ್ಯನನ್ನು ಹೆಚ್ಚಾಗಿ ಹೊಡೆದನು. ಹೊಡೆಸಿಕೊಂಡ ಅವನ ರಕ್ತವು ನೆಲದ ಮೇಲೆ ಬಿದ್ದು ಅದರಿಂದ ಲೆಕ್ಕವಿಲ್ಲದಷ್ಟು ಜನ ಬೇರೆಯಾದ ಅಂಧಕರು ಉದಿಸಿದರು. ಪರಮೇಶನಾದ ರುದ್ರನು ಆ ಅತ್ಯಾಶ್ಚರ್ಯವನ್ನು ಕಂಡು ಮೂಲನಾದ ಅಂಧಕನನ್ನು ತ್ರಿಶೂಲಾಗ್ರದಿಂದ ಚುಚ್ಚಿ ಎತ್ತಿ ಹಿಡಿದುಕೊಂಡು ಕುಣಿದನು. ಅಲ್ಲಿ ರಕ್ತದಿಂದ ಎದ್ದ ಇತರ ಅಂಧಕರೆಲ್ಲರನ್ನೂ ಪರಮೇಷ್ಠಿಯಾದ ನಾರಾಯಣನು ಚಕ್ರದಿಂದ ಕೊಂದನು. ಶೂಲದಿಂದ ಚುಚ್ಚಿ ಹಿಡಿದ ಮೂಲಾಂಧಕನ ರಕ್ತಧಾರೆಯ ತುಂತುರುಗಳಿಂದ ಅಡಿಗಡಿಗೆ ಯಾವಾಗಲೂ ಅಂಧಕರ ಗುಂಪು ಏಳುತ್ತಿದ್ದಿತು.
ಆಗ ರುದ್ರನಿಗೆ ಸಿಟ್ಟು ಬಂದಿತು. ಹೆಚ್ಚಾದ ಅವನ ಸಿಟ್ಟಿನಿಂದ ಮುಖದಲ್ಲಿ ಜ್ವಾಲೆಯು ಎದ್ದಿತು. ಆ ಜ್ವಾಲೆಯೇ ಮೂರ್ತೀಭವಿಸಿ ಯೋಗೇಶ್ವರಿಯೆಂಬ ದೇವಿಯಾಯಿತು. Vishnu ವು ತನ್ನಂತೆ ರೂಪವುಳ್ಳ ಬೇರೊಬ್ಬಳು ದೇವಿಯನ್ನು ಸೃಷ್ಟಿಸಿದನು. ಬ್ರಹ್ಮನು, ಷಣ್ಮುಖನು, ರುದ್ರನು, ಯಮನು, ವರಾಹರೂಪಿಯಾದ Vishnu ವು ಪಾತಾಳವನ್ನುದ್ಧರಿಸುವ ಆ ದೇವಿಯ ರೂಪವನ್ನು ನಿರ್ಮಿಸಿದರು. ಮಹೇಂದ್ರನು ಮಾಹೇಂದ್ರಿಯೆಂಬ ದೇವಿಯ ಮೂರ್ತಿಯನ್ನು ಸೃಷ್ಟಿಸಿದನು. ಹೀಗೆ ಆದ ಇವರೇ ಅಷ್ಟಮಾತೃಗಳು. ಯಾರಿಗೆ ಯಾವುದು ಕಾರಣವೋ ಅದು ಪರಮಾತ್ಮನಿಂದ ನಿರ್ಣಯವಾಗಿದ್ದಿತು. ನಾನು ಇದುವರೆಗೆ ದೇವತೆಗಳ ಶರೀರವನ್ನು ಹೇಳಿದೆನು. ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮಾತ್ಸರ್ಯ, ಪೈಶುನ್ಯ, ಅನಸೂಯೆ ಎಂಬಿವು ಎಂಟು ಅಷ್ಟಮಾತೃಗಳು. ಕಾಮವೇ ಯೋಗೇಶ್ವರಿ, ಕ್ರೋಧವೇ ಮಹೇಶ್ವರಿ, ಲೋಭವೇ ವೈಷ್ಣವಿ, ಮದವೇ ಬ್ರಾಹ್ಮಿ, ಮೋಹವೇ ತಾನಾಗಿ ಉದಿಸಿದ ಕೌಮಾರಿ, ಮಾತ್ಸರ್ಯವೇ ಇಂದ್ರಜೆ, ವೈಶೂನ್ಯವೇ ಯಮದಂಡಧರೆ, ಅನಸೂಯೆಯೇ ವಾರಾಹಿ. ಈ ಕಾಮಾದಿಗಳು ಹಿಂದೆ ಹೇಳಿದ ಶರೀರಗಳನ್ನು ಪಡೆದು ಹೇಗೆ ದೇವಿಯರಾದರೆಂಬುದನ್ನು ನಾನು ಹೇಳಿದ್ದೇನೆ. ಈ ದೇವತೆಗಳು ಅಂಧಕನ ರಕ್ತವನ್ನು ಪೂರ್ತಿಯಾಗಿ ಇಂಗಿಸಲು ರಾಕ್ಷಸ ಮಾಯೆಯು ನಾಶವಾಯಿತು. ಆ ಅಂಧಕನು ಮೃತನಾಗಿ ಸಿದ್ಧನಾದನು. ದೊರೆಯೇ, ಆತ್ಮವಿದ್ಯಾಮೃತವನ್ನೆಲ್ಲ ನಾನು ನಿನಗೆ ಹೇಳಿದ್ದೇನೆ. ಮಂಗಳಕರವಾದ ಈ ಮಾತೃಗಳ ಉತ್ಪತ್ತಿಯನ್ನು ನಿತ್ಯವೂ ಕೇಳುವವರಿಗೆ ಆ ಮಾತೃಗಳು ನಿತ್ಯವೂ ಎಲ್ಲೆಲ್ಲಿಯೂ ರಕ್ಷಣೆಯನ್ನು ಮಾಡುತ್ತಾರೆ. ಪುರುಷೋತ್ತಮನೇ, ಈ ಮಾತೃಜನ್ಮವನ್ನು ಪಠಿಸುವವನು ಲೋಕದಲ್ಲಿ ನಿಜವಾಗಿಯೂ ಪುಣ್ಯಶಾಲಿ. ಅವನು ಶಿವಲೋಕವನ್ನು ಪಡೆಯುವನು. ಆ ದೇವತೆಯರಿಗೆ ಬ್ರಹ್ಮನು ಉತ್ತಮವಾದ ಅಷ್ಟಮಿಯ ತಿಥಿಯನ್ನು ಕೊಟ್ಟನು.
ಅಷ್ಟಮಿಯ ದಿನ ಆ ಮಾತೃಗಳನ್ನು ಸದಾ ಭಕ್ತಿಯಿಂದ ಬಿಲ್ವಾಹಾರನಾಗಿ ಮನುಷ್ಯನು ಪೂಜಿಸಬೇಕು. ಅವನಿಗೆ ಅವರು ತೃಪ್ತರಾಗಿ ಕ್ಷೇಮಾರೋಗ್ಯಗಳನ್ನು ಕೊಡುವರು. ಇತಿ ಶ್ರೀ ವರಾಹಪುರಾಣೆ ಆದಿಕೃತ ವೃತ್ತಾಂತೆ ಮಹಾತಪ ಉಪಾಖ್ಯಾನೆ ಅಷ್ಟಮಾತೃತ್ಪತ್ತಿರ್ನಾಮ ಸಪ್ತವಿಂಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇಪ್ಪತ್ತೆಂಟನೆಯ ಅಧ್ಯಾಯವಾದ ದುರ್ಗಿಯ ಉತ್ಪತ್ತಿ, ವೇತ್ರಾಸುರ ಸಂಹಾರ, ಸಿಂಧುದ್ವೀಪನೆಂಬ ರಾಜನು ವೇತ್ರವತಿಯಲ್ಲಿ ಇಂದ್ರಶತ್ರುವಾದ ವೇತ್ರಾಸುರನೆಂಬ ಪುತ್ರನನ್ನು ಪಡೆದುದು, ವೇತ್ರಾಸುರನು ಇಂದ್ರಾದಿ ದೇವತೆಗಳನ್ನು ಜಯಿಸಿದುದು, ಇಂದ್ರಾದಿ ಲೋಕಪಾಲರು ಬ್ರಹ್ಮನೆಡೆಗೆ ಹೋಗಿ ಮೊರೆಯಿಟ್ಟುದು, ಗಂಗೆಯೊಳಗೆ ತಪಸ್ಸು ಮಾಡುತ್ತಿದ್ದ ಬ್ರಹ್ಮನು ಚಿಂತಿಸಲು ಅಷ್ಟಭುಜಳು ಸಿಂಹವಾಹನೆಯೂ ಆದ ದುರ್ಗಾದೇವಿಯು ಗಂಗೆಯ ನೀರಿನಿಂದ ಎದ್ದು ಅವನೆದುರಿಗೆ ನಿಂತುದು, ದುರ್ಗಾದೇವಿಯು ವೇತ್ರಾಸುರನನ್ನು ಸಂಹರಿಸಿದುದು, ದೇವತೆಗಳ ದುರ್ಗಿಯ ಸ್ತುತಿ, ಬ್ರಹ್ಮನ ವರದಾನ, ಮುಂದೆ ದುರ್ಗಿಯಿಂದ ಮಹಿಷಾಸುರ ವಧೆಯಾಗಬೇಕೆಂದುದು, ದೇವಿಯ ಹಿಮಾಲಯ ಗಮನ, ನವಮಿ ಅಥವಾ ನಂದಾತಿಥಿಯ ವ್ರತದ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.